ಬಂದಿರೋ ಎಲ್ಲ ಸ್ನೇಹಿತರಿಗೆ ಆಫ್ ಕೋರ್ಸ್ ಇದು ಒಂದು ಟೈಮ್ ಲಿಮಿಟೇಷನ್ ಇದ್ದೇ ಇದ್ರೂ ಕೂಡ ಡೆಫಿನೆಟ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಎಲ್ಲರೂ ಉತ್ತರ ಕೊಡುವಂತ ಒಂದು ಡೆಫಿನೆಟ್ಲಿ ಎಫರ್ಟ್ ಹಾಕ್ಯಾಕತರ ಏನಿಲ್ಲ ಅರ್ಜೆಂಟ್ ಅಲ್ಲಿ ಏನಿಲ್ಲ ಬಟ್ ನೀವು ಪ್ರಶ್ನೆಗಳನ್ನ ವೈಕಲಕ್ಕೆ ಕೇಳಿದ್ರೆ जस्ट ಒಂದು ರಿಕ್ವೆಸ್ಟ್ ಸರ್ ಓಕೆ ಒಂದು ನಿಮಿಷ ಲಕ್ಕಿ ಲಕ್ಕಿ ತುಂಬಾ ದಿನಗಳಿಂದ ಪ್ರಶ್ನೆ ಇದ್ದಿದೆ ಅದು ಆ ಈ ಸರಿ ಸೀಸನ್ ಆ ಸರ್ ನಿರೂಪಣೆ ಮಾಡ್ತಾ ಇಲ್ವಾ ಅಂತ ಆ ಅನಂತರದಲ್ಲಿ ಪ್ರೋಮೋ ಒಂದೇನೋ ಕ್ಲಾರಿಟಿ ಸಿಕ್ಕೋ ಬಟ್ ನಿಮ್ಮ ಒಂದ ಸಲಿತಾ ಸರ್ ಆ ತರಷ್ಟಂತ ಒಂದು ಆಕ್ಸಿಜನ್ ಮಾಡಿದಿರಿ ಈ ಸೀಸನ್ ಸ್ವಲ್ಪ ಕ್ಯಾಪ್ ಕೊಡೋಣ ಬೇಡ ಅನ್ನೋ ತರದಲ್ಲಿ ಯೋಚನೆ ಅಂತ ಮತ್ತೆ ಗಿಮಿಕ್ ಮಾಡಿ ಯಾವ ಪ್ರೋಮೋ ನಾನು ಮಾಡಬೇಕಾಗಿಲ್ಲ ಗಿಮಿಕ್ ಮಾಡಿ ಅವ್ರಿಗೂ ಮಾಡ್ಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಆ ತಿಗೆ ಗಿಮಿಕ್ ಇಂದ ಓಡೋಂತ ಜೀವನದಲ್ಲಿ ನಾವು ಯಾರು ಬೆಳೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದಾವ ಕಂಡೀಷನಿಂಗ್ ಅಂತ ಅಲ್ಲ ಅಥವಾ ನನಗೂ ಕಲರ್ಸ್ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂಡರ್ಸ್ಟ್ಯಾಂಡಿಂಗ್ ಫಸ್ಟ್ ಆಫ್ ಆಲ್ ಟೆನ್ ಇಯರ್ ಜರ್ನಿ ಆಗ್ತಾ ಇರಲಿಲ್ಲ ಸ್ನೇಹಿತರ ಕೃಪೆ ಅಂತ ಕೆಲವು ನ್ಯೂಸ್ ತಲುಪಿಸ್ತೀರ ನನಗೆ ಇಲ್ಲ ಎಲ್ಲ ಅಲ್ಪ ನಾವು ಸ್ವಲ್ಪ ಎಲ್ಲ ಅವ್ರಿಷ್ಟು ಫ್ಯಾನ್ಸ್ ಸಂಪಾದಿಸಿದಿನಿ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾ ನೋಡ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದು ಕಲರ್ಸ್ ಅಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಇದಾರೆ ಅಂತ ಕೇಳ್ಬಿಡಿ ನಾವು ಯಾರು ಹೇಳಲ್ಲ ಅಂತ ಅದು ಮಕ್ಕಳ ನೋಡಿದಾಗ ಹುಡುಗಿ ಇಲ್ಲೇ ಇದ್ದೀನಿ ಹೋಗಕ್ ಆಗ್ತಲ್ಲ ಸೆಕೆಂಡ್ಲಿ ಅಂಡ್ ಆ ಪ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡ್ಬೇಕು ನಾವು ಜೆನ್ಯೂನ್ಲಿ ಪುಟಿಂಗ್ ಇಟ್ ಕ್ರಾಸ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ ಇಟ್ಸ್ ಅ ಬ್ಯೂಟಿಫುಲ್ ಪ್ರೋಗ್ರಾಮ್ ನೋ ಡೌಟ್ ಅಂಡ್ ಆ ವೇದಿಕೆ ಇಸ್ ಅ ಬ್ಯೂಟಿಫುಲ್ ಸ್ಟೇಜ್ ಪೀಪಲ್ ನವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈನ್ಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬಾ ಪ್ರೀತಿಯಿಂದ ಅದನ್ನ ನೋಡ್ಬೇಕಾದ್ರೆ ಇಟ್ ಇಸ್ ಇಟ್ ಇಸ್ ನೈಸ್ ಫಾರ್ ಟು ಬಿ ಆಫ್ ಅಂಡ್ ಡೆಲಿವರ್ ಯಾವುದೋ ಒಂದು ಡೆಲಿವರ್ಟೈನ್ ಮಾಡ್ತಾ ಇರ್ತೀವ ಬಟ್ ಇನ್ನೊಂದ್ ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗೆ ನನ್ನೊಂದು ಲೈಫ್ ಚೂರು ಮ್ಯೂಟ್ ಆಗುತ್ತೆ ಅಂದ್ರೆ ನಾಲ್ಕು ದಿನ ಒಟ್ಟಿಗೆ ಎಲ್ಲರೂ ಮಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕಪ್ಪ ಬಾರು ಟ್ರಾವೆಲಿಂಗ್ ಅಲ್ಲಿ ಅದು ಶುಕ್ರವಾರ ಎಲ್ಲಿದ್ರು ವಾಪಸ್ ಓಡಿ ಸ್ಟುಡಿಯೋ ಬರ್ಬೇಕು ಬಿಕಾಸ್ ಆಲ್ ದಿ ಎಪಿಸೋಡ್ಸ್ ಹಾವ್ ಟು ಡೂ ಜಸ್ಟಿಸ್ ಸೊ ಆಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಗೋಸ್ ಆನ್ ಟು ನೈಟ್ ಅಂಡ್ ನಾನು ನಿಮ್ಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡ್ ಅಲ್ಲೇ ಬೇಕಾದ್ರೆ ಈ ಸೀಸನ್ ತು ತೆಗಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅವರು So, no, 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 when I started on our I said literally, "baloon" or rather, "bleeding" is quite difficult. So, my focus said, "It is a, it is a process." I said, "I had a chat with everybody." I said, "I think ten years I thought, you, go ahead with somebody else, somebody else." But have a misunderstanding in that, lah, not because they have always made me feel very comfortable, and um, see, it's, it's it's become a part of my, what do you say, household talk. because of that, so ಯಾರೋ ಒಬ್ರು ಬೈತಾದ್ರು ನನಗೆ ಇಟ್ ಸೊ ಸತ್ಯನೇ ಅಂಡ್ ಬಟ್ ಹೇಳಿದ್ಮೇಲೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ಕಲರ್ಸ್ ಾರೆ ಎಂಡ್ ಚೆನ್ನಾಗಿದ್ದಾರೆ ಎಲ್ಲಾರು ನಮ್ ಮನೆಗ್ ಬಂದಿದ್ರು ವಪ್ಸಕ್ಕೆ ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಅವಾಗ ಅಯ್ಯೋ ಫಸ್ಟ್ ಸೀಸನ್ ಮಾಡ್ಬೇಕಿತ್ತು ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ